ಎಲ್ಲೊಂದು ಕಡೆಗೆ ಕೋವಿಡ್ ಮಕ್ಕಳುಗಳಿಗೂ ಕೂಡ ಹಬ್ಬುತ್ತಾ ಇದೆಯಾ? ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ತಂದೆ ತಾಯಿಗಳು ಎಷ್ಟರ ಮಟ್ಟಿಗೆ ಹುಷಾರಾಗಿರಬೇಕು, ಜೊತೆಗೆ ಬರೀ ಪೋಷಕರು ಮಾತ್ರ ಅಲ್ಲ, ಶಿಕ್ಷಕರೂ ಕೂಡ ಒಂದಷ್ಟು ಬಹಳ ಜಾಗೃತವಾಗಿರಬೇಕು. ಯಾಕಂದರೆ ಇತ್ತೀಚಿನ ವರ್ತಮಾನಗಳು ನೋಡಿದಂಥ ಸಂದರ್ಭದಲ್ಲಿ, ಅಂಕಿ ಅಂಶಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಮಕ್ಕಳುಗಳಿಗೆ ಇದು ಹಬ್ಬುತ್ತಾ ಇದೆ. ಈ ಮೊದಲು ಮತ್ತು ಎರಡನೇ ಅಲೆ ಇದೆಯಲ್ಲ, ಅದು ಅಷ್ಟು ತೊಂದರೆ ಕೊಟ್ಟಿರಲಿಲ್ಲ ಮಕ್ಕಳುಗಳಿಗೆ. ಆದರೆ ಈಗ ಬರ್ತಿರುವಂಥ ತಳಿ ಇದೆಯಲ್ಲ, ಅದು ಮಕ್ಕಳುಗಳಿಗೂ ಕೂಡ ತೊಂದರೆಯನ್ನು ಮಾಡ್ತಾ ಇದೆ. ಹೀಗಾಗಿ ಸರ್ಕಾರ ಇವತ್ತು ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡುವಂಥ ಸಾಧ್ಯತೆಗಳಿದೆ. ಇವತ್ತು ಶಿಕ್ಷಣ ಸಚಿವರು ಮುಖ್ಯಮಂತ್ರಿಗಳ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡ್ತಾರೆ. ಹೀಗಾಗಿ ಎಲ್ಲರೂ ಕೂಡ ಜಾಗ್ರತೆ ವಹಿಸಲೇಬೇಕಾದಂಥ ಸಂಗತಿ. ಇನ್ನು ಖಾಸಗಿ ಶಾಲೆಯವರು ಅವರು ಕೂಡ ಸುಮ್ಮನಿಲ್ಲ, ಅವರು ಕೂಡ ಏನೇನು ಮಾಡಬೇಕು ಅವೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಎರಡೆರಡು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಮಕ್ಕಳ ರಕ್ಷಣೆಗೆ. ಮಕ್ಕಳ ರಕ್ಷಣೆಗೆ ಇದ್ದಂಥ ಎರಡು ಬೇಡಿಕೆಗಳು ಯಾವ್ಯಾವು? ನೀವು ಅದಕ್ಕೋಸ್ಕರನೇ ಒಂದು ಮಾರ್ಗಸೂಚಿ ಬಿಡುಗಡೆ ಮಾಡಿ ಅಂತ ಕೇಳ್ತಾ ಇವೆ. ಪ್ರತ್ಯೇಕ ಮಾರ್ಗಸೂಚಿಯನ್ನು, ಆ ಬೇಡಿಕೆಯನ್ನು ಶಾಲೆಗಳು ಇಟ್ಟಿವೆ. ಶಾಲೆ ಒಳಗೆ ಮಾತ್ರ ಅಲ್ಲ, ಹೊರಗೂ ಕೂಡ ಪ್ರತ್ಯೇಕ ಗೈಡ್ಲೈನ್ಸ್ ಪಾಲನೆ ಆಗಬೇಕು. ಯಾಕಂದರೆ ಬರೀ ಶಾಲೆಗೆ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ನೋಡ್ಕೋತೀವಿ, ಆದರೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಬಹಳ ಕಷ್ಟ ಆಗುತ್ತೆ ಮಕ್ಕಳನ್ನ ಮೇಂಟೈನ್ ಮಾಡೋದು. ಸೊ ಮಕ್ಕಳ ರಕ್ಷಣೆ ಆಗಬೇಕು, ಕೊರೋನಾ ಹಬ್ಬಬಾರ್ದು. ಇದಕ್ಕೆ ಸಂಬಂಧಪಟ್ಟಂಗೆ ನಿಜಕ್ಕೂ ಖಾಸಗಿ ಶಾಲೆಯವರು ಯಾವ್ಯಾವ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಬನ್ನಿ ನೋಡೋಣ.
ಪುಟಾಣಿಗಳ ಮೇಲೇನೆ ಮಾರಿಯ ವಕ್ರದೃಷ್ಟಿ ಬಿದ್ದಿದೆ. ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಮೂರನೇ ಕಣ್ಣು ತೆರೆಯೋದಕ್ಕೆ ಕೊರೋನಾ ಸಜ್ಜಾಗ್ತಾ ಇದೆ. ಹೇಗಿದ್ರೂ ಶಾಲೆಯಲ್ಲಿ ರೂಲ್ಸ್ ಮಾತ್ರ ಫಾಲೋ ಆಗ್ತಾ ಇಲ್ಲ. ಸ್ಕೂಲ್ ಒಳಗಷ್ಟೇ ಅಲ್ಲ, ಸ್ಕೂಲ್ನ ಹೊರಗೂ ಕೋವಿಡ್ ನಿಯಮಗಳಿಗೆ ಗೋಲಿ ಹೊಡಿತಾ ಇದ್ದಾರೆ. ಇದೇ ಕಾರಣಕ್ಕೆ ಮಕ್ಕಳ ಆರೋಗ್ಯ ರಕ್ಷಣೆಗಾಗಿ ಪ್ರತ್ಯೇಕ ಮಾರ್ಗಸೂಚಿ ಬೇಕೇ ಬೇಕು ಅನ್ನೋ ಡಿಮ್ಯಾಂಡ್ ಹೆಚ್ಚಾಗಿದೆ. ರೂಲ್ಸ್ಗೆ ಎಳ್ಳು ನೀರು, ಶಿಕ್ಷಣ ಇಲಾಖೆಯು ಕೇರ್ಲೆಸ್. ಪ್ರತ್ಯೇಕ ಗೈಡ್ಲೈನ್ಸ್ಗೆ ಖಾಸಗಿ ಶಾಲೆಗಳಿಂದ ಡಿಮ್ಯಾಂಡ್.
ಶಾಲೆಗಳ ಬಾಗಿಲು ಓಪನ್ ಆಗಿದ್ದು ಎಲ್ಲರಿಗೂ ಖುಷಿಯಾಗಿತ್ತು. ಮಕ್ಕಳಂತೂ ಬ್ಯಾಗ್ ತಗಲಾಕೊಂಡು ಫುಲ್ ಜೋಶ್ನಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ರು. ಆದ್ರೀಗ ಪೇರೆಂಟ್ಸ್ಗೆ ಭಯ ಎದುರಾಗಿದೆ. ಯಾಕಂದ್ರೆ ಸ್ಕೂಲ್ಗಳಲ್ಲಿ ಕೇವಲ ಕ್ಲಾಸ್ನಲ್ಲಿ ಮಾತ್ರ ರೂಲ್ಸ್ ಫಾಲೋ ಮಾಡ್ಲಾಗ್ತಾ ಇದೆ. ಆದ್ರೆ ಶಾಲೆ ಮುಗಿತಾ ಇದ್ದಂತೆ ವಿದ್ಯಾರ್ಥಿಗಳು ಹೇಗೆ ಬೇಕೋ ಹಾಗೆ ಇರ್ತಿದ್ದಾರೆ. ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ಮಾಸ್ಕ್ ಕೂಡ ಹಾಕದೆ ಕೇರ್ಲೆಸ್ ಮಾಡ್ತಿದ್ದಾರೆ. ಶಿಕ್ಷಣ ಇಲಾಖೆನೂ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹೀಗಾಗಿ ಮಕ್ಕಳ ರಕ್ಷಣೆಗಾಗಿ ಸ್ಕೂಲ್ನ ಹೊರಗೂ ನಿಯಮ ಪಾಲಿಸೋದಕ್ಕೆ ಕೆಲ ರೂಲ್ಸ್ ಜಾರಿ ಮಾಡಬೇಕು ಅಂತ ಖಾಸಗಿ ಶಾಲೆಗಳು ಡಿಮ್ಯಾಂಡ್ ಇಟ್ಟಿವೆ. ಇದಕ್ಕಾಗಿ ಪ್ರತ್ಯೇಕ ಗೈಡ್ಲೈನ್ಸ್ ಬೇಕು ಅಂತ ಶಿಕ್ಷಣ ಸಚಿವ BC Nagesh ಗೆ ಖಾಸಗಿ ಶಾಲೆಗಳ ಒಕ್ಕೂಟ ಮನವಿ ಸಲ್ಲಿಸಿದೆ. ಶಿಕ್ಷಣ ಇಲಾಖೆಯನ್ನು ಹೊಸ ಮಾರ್ಗಸೂಚಿ ನೀಡೋದಕ್ಕೆ ಮುಂದಾಗಿದೆ.
ಇವತ್ತಿಂದನೇ ಅದ್ರ ಬಗ್ಗೆ ಸೂಚನೆ ಮಾಡ್ತಾರೆ. ಬಟ್ 9ನೇ ತಾರೀಕು ನಡೀಬೋದಾದಂಥ ಮೀಟಿಂಗಲ್ಲಿ ಇದನ್ನು ವಿಶೇಷವಾಗಿ ಮಕ್ಕಳ ಬಗ್ಗೆ ಎಕ್ಸ್ಟ್ರಾ ಇದಕ್ಕೋಸ್ಕರ ನಾವು ತಗೊಂತಿರುವಂಥದ್ದು. ಇದನ್ನು ಖಂಡಿತ ನಾವು ಬರಬಾರ್ದು, ಯಾವುದೇ ಕಾರಣಕ್ಕೆ ಶಾಲೆ ಕ್ಲೋಸ್ ಆಗಬಾರ್ದು, ಯಾವುದೇ ಕಾರಣಕ್ಕೆ ಶಿಕ್ಷಣದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ತಗೊಂತಿರೋ ಎಕ್ಸ್ಟ್ರಾ ಹೊರತು ಇದು ಯಾರೂ ಭಯ ಪಡಬೇಕಾದಂಥ ಅವಶ್ಯಕತೆ ಇಲ್ಲ.
ಹಾಗಾದ್ರೆ ಶಾಲೆಯ ಒಳಗೆ ಪಾಠ ಕೇಳುವಾಗ ನಿಯಮಗಳು ಹೇಗಿರಬೇಕು, ಖಾಸಗಿ ಶಾಲೆಗಳು ಇಟ್ಟಿರುವ ಡಿಮ್ಯಾಂಡ್ ಏನು, ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಶಾಲೆಗಳಲ್ಲಿ ಕಡ್ಡಾಯವಾಗಿ ಕೋವಿಡ್ ರೂಲ್ಸ್ ಪಾಲನೆಯಾಗಲು ಖಡಕ್ ಆಗಿ ಸೂಚನೆ ನೀಡುವಂತೆ ಖಾಸಗಿ ಶಾಲೆಗಳ ಒಕ್ಕೂಟ ಮನವಿ ಮಾಡಿದೆ. ಮಾಸ್ಕ್ ಧರಿಸೋದು, ದೈಹಿಕ ಅಂತರ ಪಾಲನೆ ಕಡ್ಡಾಯ ಪಾಲಿಸಬೇಕು, ಸ್ವಚ್ಛತೆ ಕಾಪಾಡಬೇಕು, ಶಾಲೆಯಲ್ಲಿ ಸ್ಯಾನಿಟೈಸ್ ಮಾಡಬೇಕು, ಒಂದು ಡೆಸ್ಕ್ಗೆ ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳನ್ನ ಮಾತ್ರ ಕೂರಿಸಬೇಕು, ಮನೆಯಿಂದ ತಂದ ಆಹಾರವನ್ನ ಮಕ್ಕಳು ಹಂಚಿಕೊಳ್ಳದಂತೆ ಶಿಕ್ಷಕರು ನೋಡಿಕೊಳ್ಳಬೇಕು. ಅಲ್ಲದೆ ಶಿಕ್ಷಕರು ಕಡ್ಡಾಯವಾಗಿ 2 ಡೋಸ್ ಪಡೆದಿರಬೇಕು. ಈ ರೀತಿಯಾಗಿ ಕಟ್ಟುನಿಟ್ಟಾಗಿ ಎಲ್ಲ ನಿಯಮಗಳು ಪಾಲನೆಯಾಗಲು ಆದೇಶ ಹೊರಡಿಸುವಂತೇನೂ ಮನವಿ ಮಾಡಲಾಗಿದೆ. ಇದು ಶಾಲೆಯೊಳಗಿನ ರೂಲ್ಸ್ಗಳಾದ್ರೆ ಶಾಲೆ ಬಿಟ್ಟ ನಂತರವೂ ಮಕ್ಕಳ ಆಟ ಮತ್ತು ಸುತ್ತಾಟಕ್ಕೂ ಬ್ರೇಕ್ ಹಾಕೋದಕ್ಕೆ ಖಾಸಗಿ ಶಾಲೆಗಳು ಮನವಿ ಮಾಡಿವೆ. ಸಭೆ ಸಮಾರಂಭಗಳಿಗೆ ಮಕ್ಕಳಿಗೆ ಪ್ರವೇಶ ಕೊಡಬಾರದು ಅಂತ ಖಾಸಗಿ ಶಾಲೆ ಒಕ್ಕೂಟ ಮನವಿ ಸಲ್ಲಿಸಿದೆ. ಹಾಗಿದ್ರೆ ಖಾಸಗಿ ಶಾಲೆಗಳ ಮನವಿ ಏನು ಅಂತ ನೋಡೋದಾದ್ರೆ, ಶಾಲಾ ಕಾಲೇಜಿಗೆ ವಿದ್ಯಾರ್ಥಿಗಳು ಬರುವಾಗ ನಿಯಮವನ್ನ ಪಾಲಿಸ್ತಾ ಇಲ್ಲ. ಶಾಲೆ ಮುಗಿಸಿ ಮನೆಗೆ ಹೋಗುವಾಗಲೂ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ. ಪೋಷಕರ ಜೊತೆಗೆ ರೆಸ್ಟೋರೆಂಟ್ಗಳಿಗೆ ಹೋಗ್ತಿದ್ದಾರೆ. ಬಸ್ ಸ್ಟಾಪ್ಗಳಲ್ಲಿ ಮಾಸ್ಕ್ ಹಾಕ್ತಾ ಇಲ್ಲ. ಕೋಚಿಂಗ್ ಸೆಂಟರ್, ಟ್ಯೂಷನ್ ಸೆಂಟರ್ಗಳಲ್ಲಿ ನಿಯಮ ಪಾಲನೆ ಆಗ್ತಾ ಇಲ್ಲ. ಅಲ್ಲದೆ ಪೋಷಕರು ಮಕ್ಕಳನ್ನ ಮಾಲ್, ಸಭೆ ಸಮಾರಂಭಗಳಿಗೆ ಕರೆದೊಯ್ತಾ ಇದ್ದಾರೆ. ಆಟದ ಮೈದಾನಗಳಲ್ಲಿ ಕೋವಿಡ್ ರೂಲ್ಸ್ಗಳನ್ನ ಗಾಳಿಗೆ ತೂರಲಾಗ್ತಾ ಇದೆ. ಹೀಗಾಗಿನೇ ಶಾಲೆಗಳು, ಶಿಕ್ಷಣ ಸಂಸ್ಥೆಗಳಲ್ಲಿ ಕೋವಿಡ್ ಕೇಸ್ ಹೆಚ್ಚಳಕ್ಕೆ ಕಾರಣವಾಗಿದೆ ಅಂತ ಖಾಸಗಿ ಶಾಲೆ ಒಕ್ಕೂಟ ಹೇಳ್ತಾ ಇದೆ. ಹೀಗಾಗಿ ಶಾಲೆ ಹೊರಗೂ ಅನ್ವಯವಾಗುವಂತಹ ನಿಯಮಗಳನ್ನ ರೂಪಿಸಿ ಅಂತ ಮನವಿ ಮಾಡಿದ್ದಾರೆ.
ಶಾಲೆ ಕಾಲೇಜು ಒಳಗಡೆ ಸುರಕ್ಷಿತವಾಗಿದ್ದಾರೆ. ಶಾಲೆ ಕಾಲೇಜು ಬಿಟ್ಟ ನಂತರ ಸಾಮಾಜಿಕ ಬೆರೆಯುವಂಥ ಸ್ಥಾನಗಳು ಏನಿದ್ದಾವೆ, ಅದು ಬಸ್ ಸ್ಟಾಪ್ ಇರ್ಬೋದು ಅಥವಾ ಥಿಯೇಟ್ರುಗಳಿರ್ಬೋದು, ಮಾಲ್ಗಳಿರ್ಬೋದು, ಟ್ಯುಟೋರಿಯಲ್ಸು, ಮನೆ ಪಾಠ ಅಥವಾ ಕೋಚಿಂಗ್ ಸೆಂಟ್ರು, ಇಲ್ಲಿ ಎಲ್ಲೂ ಕೂಡ ಪ್ರತ್ಯೇಕವಾದ ಕೋವಿಡ್ ಅಪ್ರಾಪ್ರಿಯೇಟ್ ಬಿಹೇವಿಯರ್ ಮಾಡೋದಕ್ಕೆ ನಿಯಮಗಳು ರಚನೆ ಆಗಿಲ್ಲ. ಹಾಗಾಗಿ ಪ್ರತ್ಯೇಕವಾಗಿ SOPಗಳನ್ನ ರಚಿಸಿ.
ಇದರ ಜೊತೆಗೆ ತಜ್ಞರು ಸಹ ಸಲಹೆ ಕೊಟ್ಟಿದ್ದು, ವ್ಯಾಕ್ಸಿನೇಷನ್ ವೇಗ ಹೆಚ್ಚಿಸಿ ಗಡಿಗಳ ಮೇಲೆ ಕಣ್ಣಿಡಬೇಕು ಎಂದಿದ್ದಾರೆ. ಅಲ್ಲದೆ ಜಿನೋಮ್ ಸೀಕ್ವೆನ್ಸಿಂಗ್ ಹೆಚ್ಚಳ ಮಾಡಬೇಕು, ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಕಠಿಣ ನಿರ್ಬಂಧ ಹೇರಬೇಕು ಮತ್ತು ಹೊಸ ವರ್ಷಾಚರಣೆಗೆ ಕಳೆದ ಬಾರಿಯಂತೆ ನಿರ್ಬಂಧ ಹೇರಬೇಕು ಅಂತ ಸಲಹೆ ನೀಡಿದ್ದಾರೆ. ಒಟ್ನಲ್ಲಿ ಶಾಲೆ ಒಳಗೆ ಮತ್ತು ಹೊರಗೆ ಖಡಕ್ ರೂಲ್ಸ್ ಜಾರಿಯಾದರೆ ಮಾತ್ರ ಮೂರನೇ ಅಲೆಯಿಂದ ಮಕ್ಕಳನ್ನ ಬಚಾವ್ ಮಾಡಬಹುದು ಅನ್ನೋದು ಎಲ್ಲರ ಲೆಕ್ಕಾಚಾರವಾಗಿದೆ. ಸದ್ಯ ಪ್ರತ್ಯೇಕ ಗೈಡ್ಲೈನ್ಸ್ಗೆ ಪ್ಲಾನ್ ಮಾಡ್ತಾ ಇರುವ ಸರ್ಕಾರ ಅದ್ಯಾವ ರೂಲ್ಸ್ಗಳನ್ನ ಜಾರಿ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. Bureau report, TV9.